ಶಂಖಪುಷ್ಪ, ಶಂಖಪುಷ್ಪಿ ಅಥವಾ ಶಂಖಪುಷ್ಪಿ ಹೂವು ಸಾಮಾನ್ಯವಾಗಿ ನೀಲಿ ಅಪರಾಜಿತೆ, ಕ್ಲಿಟೋರಿಯಾ ಟರ್ನೇಟಿಯಾ, ಹಲವಾರು ದೇವತೆಗಳಿಗೆ ಅತಿಶ್ರೇಷ್ಠವಾಗಿ ಇಷ್ಟವಾದ ಹೂವೆಂದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗಿದೆ. ವಿಶೇಷವಾಗಿ ಶಂಖಪುಷ್ಪ ಯಾವ ದೇವರಿಗೆ ಇಷ್ಟ? 1. ಶ್ರೀ ವಿಷ್ಣು ಅಥವಾ ಶ್ರೀಕೃಷ್ಣ. ಶಂಖಾಕಾರದ ಹೂವಾಗಿರುವುದರಿಂದ ವಿಷ್ಣುವಿನ ಶಂಖದ ಪ್ರತೀಕ ಎಂದು ಹೇಳುತ್ತಾರೆ. ವಿಷ್ಣು ಆರಾಧನೆ, ವಿಷ್ಣು ಸಹಸ್ರನಾಮ, ಶಂಖಚಕ್ರ ಪೂಜೆಗಳಲ್ಲಿ ಬಳಸುತ್ತಾರೆ. 2. ಶ್ರೀ ದುರ್ಗೆ ಅಥವಾ ಚಂಡಿಕಾ ಅಥವಾ ಮಹಾಕಾಳಿ. ಅಪರಾಜಿತೆ ರೂಪದ ಕಾರಣ ಶತ್ರುನಾಶ, ರಕ್ಷಣಾ, ವಿಜಯಕ್ಕಾಗಿ ದುರ್ಗೆಯ ಆರಾಧನೆಯಲ್ಲಿ ಬಹುಮುಖ್ಯ. 3. ಶ್ರೀ ಗಣಪತಿ. ಕೆಲವು ಪ್ರದೇಶಗಳಲ್ಲಿ ಅಪರಾಜಿತೆ ಹೂವಿನಿಂದ ಗಣೇಶನಿಗೆ ಪೂಜೆ ಮಾಡಿದರೆ ವಿಘ್ನ ನಿವಾರಣೆ ಹಾಗೂ ಬುದ್ಧಿವರ್ಧನೆ ದೊರೆಯುತ್ತದೆ ಎಂದು ನಂಬಿಕೆ. 4. ನವಗ್ರಹ, ವಿಶೇಷವಾಗಿ ಶನಿ, ರಾಹು, ಕೇತು. ಹವನ್, ಜಪ, ದೋಷ ಪರಿಹಾರಗಳ ಸಂದರ್ಭದಲ್ಲಿ ಶಂಖಪುಷ್ಪ ಹೂವನ್ನು ಬಳಸುತ್ತಾರೆ. ಆಧ್ಯಾತ್ಮಿಕ ಮಹತ್ವ: ವಿಜಯ, ತೇಜಸ್ಸು, ವಿದ್ಯೆ, ಸ್ಮರಣೆ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ. ಶಂಖಪುಷ್ಪಿ ಮೂಲ ಜಡಿಯನ್ನು ಕೆಲವೊಂದು ತಂತ್ರಶಾಸ್ತ್ರಗಳಲ್ಲಿ ರಕ್ಷಣೆಯ ತಾಯಿತಾಗಿ ಬಳಸುತ್ತಾರೆ.
ಕೆಳಗೆ ಶಂಖಪುಷ್ಪ ಹೂ ಕುರಿತು ಸುಂದರವಾದ ಒಂದು ಕಥೆಯನ್ನು ನಿಮಗಾಗಿ ರಚಿಸಿದ್ದೇನೆ. ಇದು ಮಕ್ಕಳಿಗೂ ದೊಡ್ಡವರಿಗೂ ಅರ್ಥವಾಗುವಂತೆ ಮೃದುವಾಗಿ ಬರೆಯಲಾಗಿದೆ. ಶಂಖಪುಷ್ಪ ಹೂವಿನ ಹಾಗೂ ಅದರ ದೇವರ ಕುರಿತ ಕತೆ. ಒಂದಾನೊಂದು ಕಾಲದಲ್ಲಿ ಹಸಿರಿನಿಂದ ತುಂಬಿದ ಅರಣ್ಯದ ಮಧ್ಯದಲ್ಲಿ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ನೀಲಮಣಿ ಎಂಬ ಮುದ್ದು ಹುಡುಗಿ ವಾಸವಾಗಿದ್ದಳು. ಪ್ರತಿ ಬೆಳಗ್ಗೆ ಅವಳು ಕಾಡಿಗೆ ಹೋಗಿ ಹೂಗಳನ್ನು ಕಿತ್ತು ದೇವರಿಗೆ ಅರ್ಪಿಸುವುದು ಅವಳ ಅಭ್ಯಾಸ. ಒಂದು ದಿನ ಅವಳು ಕಾಡಿನ ಆಳಕ್ಕೆ ಹೋಗುತ್ತಿದ್ದಾಗ ಹಿಂದೆಂದೂ ಕಾಣದಷ್ಟು ಸುಂದರವಾದ ಒಂದು ನೀಲಿ ಬಣ್ಣದ ಸಣ್ಣ ಹೂ ಅವಳ ಕಣ್ಣಿಗೆ ಬಿತ್ತು. ಅದರ ರೀತಿ ನೋಡುವಷ್ಟರಲ್ಲಿ ಶಂಖದಂತೆ ಇದ್ದುದರಿಂದ ಅದನ್ನು ಜನರು ಶಂಖಪುಷ್ಪ ಎಂದು ಕರೆಯುತ್ತಿದ್ದರು. ನೀಲಮಣಿ ಆ ಹೂವನ್ನು ಎತ್ತಿ ನೋಡಿದಾಗ ಅದರ ಸೌರಭದಲ್ಲಿ ಒಂದು ವಿಚಿತ್ರ ಶಾಂತಿ, ನೆಮ್ಮದಿ ಇತ್ತು. ಆಕೆಗೆ ಮನಸ್ಸಿನಲ್ಲಿ ಒಂದು ತಿಳಿಯದ ಆನಂದ ತುಂಬಿತು. ಅದೇ ಸಮಯದಲ್ಲಿ ಕಾಡಿನಲ್ಲಿ ಒಂದು ಮೃದುವಾದ ಗಾಳಿ ಬೀಸಿತು. ಗಾಳಿಯೊಂದಿಗೆ ಬಂದ ಶಬ್ದ, ಈ ಹೂ ನನ್ನಿಗೆ ಬಹಳ ಪ್ರಿಯ. ಇದರಲ್ಲಿ ಶಾಂತಿ, ಜ್ಞಾನ ಮತ್ತು ಭಕ್ತಿ ತುಂಬಿಕೊಂಡಿದೆ. ಇದನ್ನು ಶ್ರದ್ಧೆಯಿಂದ ಅರ್ಪಿಸಿದರೆ ಮನಸ್ಸಿಗೆ ಸದಾ ನೆಮ್ಮದಿ ದೊರಕುತ್ತದೆ.
ನೀಲಮಣಿ ಸಂತೋಷದಿಂದ ಆ ಹೂವನ್ನು ದೇವರಿಗರ್ಪಿಸಿತು. ಆ ದಿನದಿಂದ ಹಳ್ಳಿ ಜನರು ಪ್ರತಿದಿನ ಶ್ರೀಕೃಷ್ಣನಿಗೆ ಮತ್ತು ಶ್ರೀ ವಿಷ್ಣುವಿಗೆ ಶಂಖಪುಷ್ಪವನ್ನು ಅರ್ಪಿಸಲು ಆರಂಭಿಸಿದರು. ಕಾಲಕ್ರಮದಲ್ಲಿ ಶಂಖಪುಷ್ಪ ಹೂ ಬುದ್ಧಿ, ಜ್ಞಾನ, ನೆಮ್ಮದಿ ಮತ್ತು ಶಾಂತಿ ನೀಡುವ ಹೂ ಎಂದು ಪ್ರಸಿದ್ಧವಾಯಿತು. ಯಾವ ದೇವರಿಗೆ ಶಂಖಪುಷ್ಪ ಹೂ ಇಷ್ಟ? ಶ್ರೀ ವಿಷ್ಣು ಹಾಗೂ ಶ್ರೀಕೃಷ್ಣನಿಗೆ ಶಂಖಪುಷ್ಪ ಹೂ ವಿಶೇಷವಾಗಿ ಇಷ್ಟ ಎನ್ನಲಾಗುತ್ತದೆ. ಅಷ್ಟೇ ಅಲ್ಲ, ಇದು ದೇವಿಗೆ, ಅಂದರೆ ಲಲಿತಾ ತ್ರಿಪುರ ಸುಂದರಿ ಕೂಡ ಅರ್ಪಿಸುವ ಹೂಗಳಲ್ಲಿ ಒಂದಾಗಿದೆ.